ಒಂದು ಜುವೆನೈಲ್ diabetes ಅಥವಾ ಟೈಪ್ 1 diabetes, ಇನ್ನೊಂದು ಟೈಪ್ 2 diabetes. ಈಗ ಸಮಸ್ಯೆ ತುಂಬ ಕಾಡ್ತಾ ಇರೋದು ಟೈಪ್ 2 diabetes. ಹಿಂದೆ ಅದೇ ನಾವು ವಯಸ್ಸಾದ್ಮೇಲೆ ಬರುತ್ತೆ, ಒಂದಷ್ಟು ಏಜ್ ಆಗಿರಬೇಕು ಅಥವಾ ಸುಮ್ಮನೆ ಏನೋ ಸೆಡೆಂಟ್ರಿ ಕೂತಿರ್ತಾರೆ ಅಂಥವ್ರಿಗೆ ಬರುತ್ತೆ ಅಂತೆಲ್ಲ ಇತ್ತು. ಈಗ ಚಿಕ್ಕ ಚಿಕ್ಕ ವಯಸ್ಸಿನವ್ರಿಗೂ ಶುರುವಾಗಿದೆ. ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿಯಾಗಿ ಕೆಲವರಿಗೆ ಗೊತ್ತಿರಲ್ಲ, ಕೆಲವರು ಸಿಂಪ್ಟಮ್ಸ್ ಕಂಡ್ಕೊಂಡಾಗ ಹೋಗ್ತಾರೆ, ಕೆಲವರು ಸುಮ್ಮನೆ ಯಾವುದೋ ಕಾರಣಕ್ಕೆ ಈಗ ಏನೋ ಒಂದು ಇನ್ಶೂರೆನ್ಸ್ ಯಾವುದೋ ಕಾರಣಕ್ಕೆ ಶುಗರ್ ಟೆಸ್ಟ್ ಅಂತ ಹೋಗ್ತಾರೆ, ಆವಾಗ ಜಾಸ್ತಿ ಅಂತ ಕಾಣುತ್ತೆ, ಆವಾಗ ಅವರಿಗೆ ಆ ಶುಗರ್ ಅನ್ನೋದು ಒಂದು ಪಟ್ಟ ಸಿಕ್ಬಿಡುತ್ತೆ. ಹಾಗೆ diabetes ಈ ಏನು ಟೈಪ್ 1 ಅದು ತುಂಬ ಕಷ್ಟ. ಆ ಟೈಪ್ 1 diabetes ಅನ್ನೋದು ಒಂದು ಪ್ಯಾಂಕ್ರಿಯಸ್ ಅನ್ನೋ ಏನು ಅಂಗ ಇದೆ, ಆ ಅಂಗ ಸರಿಯಾಗಿ ಕೆಲಸ ಮಾಡದೆ, ಇನ್ಸುಲಿನ್ ಸೆಕ್ರೇಟ್ ಮಾಡದೆ, ಅವರಿಗೆ ಮೊದಲಿಂದನೂ ಅವರಿಗೆ ಇನ್ಸುಲಿನ್ ಇಂಜೆಕ್ಷನ್ನಿಂದಾಗಿ ಹೊರಗಿಂದ ಇನ್ಸುಲಿನ್ ಕೊಡೋ ಒಂದು ಹೆಚ್ಚಾಗಿ ಚಿಕ್ಕ ಮಕ್ಕಳಲ್ಲಿ ಕಾಣ್ತೀವಿ. ಅದು ಅಷ್ಟೇ ಬಹಳ ಜಾಸ್ತಿ ಆಗ್ತಾ ಇದೆ. ಟೈಪ್ 2 ಹಾಗಲ್ಲ, ಅದು ಔಷಧಿಗಳಿಂದ ಕಂಟ್ರೋಲಲ್ಲಿರ್ತಾರೆ. ಅನೇಕ ಸಲ ಆಯುರ್ವೇದ ಚಿಕಿತ್ಸೆಗಳಲ್ಲಿ ಅಂದರೆ ಪೂರ್ತಿ ಗುಣ ಆಗಿದೆ ಅಂತಲ್ಲ, ಅನೇಕರಿಗೆ ನಾವು ಅದನ್ನು diabetes ಅಂತ ನೋಡದೆ ಬೇರೆ ರೀತಿಯಲ್ಲಿ ಅದನ್ನು ಚಿಕಿತ್ಸೆ ಮಾಡಿ ಪೂರ್ತಿಯಾಗಿ ಕಡಿಮೆ ಆಗಿದ್ದು ಇದೆ.